ಹ್ಞೂ ಯಾರು? ಮೂರು. ಹ್ಞೂ. ನೀನು ನಾವು ನಾನು ನಿಂಬಲ್ಲಿ ಸರ್ವಿಸ್ ಮಾಡಕತ್ತಿ ಎಷ್ಟು ವರ್ಷ ನೀ? ಮತ್ತೇನು ಒಲೆ ಕೈ ಸೊನ್ನೆ ಬಾಯಿ ಸೊನ್ನೆ ಗೊತ್ತಾಗಲ್ಲ, ಕೈ ಸೊನ್ನೆ ಬಾಯಿ ಸೊನ್ನೆ ಅಟ್ಟು ಗೊತ್ತಾಗಲ್ಲ. 5 ರೂಪಾಯಿ ಸ್ಟಾರ್ ಹಾಳು ಮಾಡಿದ್ ನಂದಿನಿ. ಹೋಗ್ಬಿಡು, ಈಗ 4 ಮಂದಿ ಆಗಿವಿ, 4 ತೊಂಬ. ಏನ ಮಾಮೂಲಿ ಟೈಮ್ ಆಗೈತೆ, ನಿನ್ನ ಹೆಚ್ಚು ಕಮ್ಮಿ ಮಾಡಬೇಡ. ಬಾಲಿ. ಏ ಅವ್ನು ಫೋನ್ ಹಚ್ಕೊಂಬಾಲಿ, ಗಾಡಿ ಮಾಡ್ಕೊಂಬ ಅವನ. ಇಲ್ಲ ಬರೋಣ. ಟೈಮ್ ಅವನು ಮಾಡ, ನಮ್ಮ ಟೈಮ್ ಆಟ ಮಾತ್ರ ನಮ್ಗೆ.
ಹಲೋ, ನಮ್ಮ ಮನ್ಯಾಗದಲ್ಲಿ ಎಲೆ ಏ ಬ್ಯಾಡ ಮಾರ್ರೆ, ಅಕ್ಕ ಮಾಟ ಬಿಡುದಿಲ್ಲ, ಹೊರಗೆ ಬೈತಾರ.
ಪಟ್ಟವಲಿ ಮಾಮೂಲಿ ಬಾರ ನಿಮ್ಮ ಅಕ್ಕ ನಿಮ್ಮ ಒಲೆ.
ಐತಿ.
ಯಾರ ಜೋಡಿ ಮಾತಾಡತ್ತೀಯೋ?
ಏ ಹಂಗ ದೋಸ್ತ ಹಚ್ಚಿದ್ದಲ್ಲ.
ಎಲ್ಲೋ ಎಲ್ಲೋ ಹೊರಗೆ ಹೋಗ್ಬೇಕನ್ನತ್ತಿದ್ದಿ.
ಏ ಎಲ್ಲಿಲ್ಲ ಅಕ್ಕ, ಮನೆ ಬಿಟ್ಟು ಎಲ್ಲ ಹೊರಗೆ ಹೋಗ್ಲಿಲ್ಲ.
ನೀ ಎಲ್ಲಾರ ಹುಡುಗರು ಅದಾರಲ್ಲ, ಆ ಗಿಡ್ಡ ಅವನ್ ಜೋಡಿ ಏನಾರ ಹೋದಂದ್ರ ಕಾಲ ಮುರಿತೀನಿ.
ಏ ಅಂತ ಹುಡುಗರ ಸಂಬಾತ್ ಹುಡುಗರ ಅವ್ರ.
ಯಾ ಅವ್ರ ಸಂಬಾಯ್ತೆಲ್ಲ ನೋಡಿ ನಾನು.
ಅಂತ ಹುಡುಗರ ಅಲ್ಲ ಅವ್ರ.
ಹೋಗ ಹೋಗ, ಹಾಲ್ ಹಾಕ್ ಹೋಗ ಶಾಣೆದಿ.
ಜಲ್ಲ ಮಲ.
ಏ ಏ ನಿಮ್ಮವ್ನು ಇನ್ನೂ ಕುಡ್ದಿಲ್ಲ ನೀ? ಏ ಕುಡಿದ್ರೆ ಎಟ್ಟು ಮಾಡ್ತಿಲ್ಲ?
ಕೌಳಿ ಅನ್ನೋದು ಗೊತ್ತಿರಾಕಿಲ್ಲ ಉಪಾಯ ಇದ.
ಕೌಲಿ ನಿಮ್ಮ ಅವನು
ಏ
ಸುಮ್ಮನೆ ಕೌಲಿ ಅಲ್ಲ.
ಬಿಂದಾಸ್.
ಹ್ಞೂ ಬೆಂದಾಸ್ ಮಾಡ್ತಿಲ್ಲ. ಒಂದು ಬಿಟ್ಟು ಬಂದ್ರೆ ಒಂದು ತೊಗೊಂಬರ್ತೀವಿ, ಒಂದು ತೊಗೊಂಬಂದ್ರೆ ಒಂದು ಬಿಟ್ಟು ಬರ್ತೀವಿ. ಎಲ್ಲಿ ಅವನೇ ಏನು
ನೀ ಏನ್ ಹೇಳಿದ್ದಿ ನಂಗೆ ತರಾಕ? ಏನ್ ಹೇಳಿದ್ದಿ? ದಾರು ಅಷ್ಟೇ ಹೇಳಿದ್ದಿಲ್ಲ?
ಹಾಂ ಸ್ನ್ಯಾಕ್ಸ್ ಅದು ತೊಗೊಂಬರ್ಬೇಕು. ಕಬ್ರಿದ್ದ ಬಣ್ಣ ಬಣ್ಣ ನನ್ನ ಗಡ್ಡಿಗೆ ಇಡ್ತೀನಿ ಮತ್ತೆ.
ನೀ ಏನ್ ಹೇಳಿದಿ ಅದನ್ನ ಅಷ್ಟೇ ತಂದೆನ.
ಸ್ನ್ಯಾಕ್ಸ್ ಕೊಡಜ್ಜ.
ಕೊಡ್ಲಾ?
ಹಾಂ
ಬರ್ರಿ.
ಒಂದ್ ನಾಲ್ಕು ಎಕ್ಸ್ಟ್ರಾ ಕೊಡ.
ಹಾಂ.
ಇದಕ್ಕೆ ಶಾನೆ ಅದಿ.
ಸ್ನಾಕ್ಸ್ ಬೇಕಾಕೈತದ.
ಮದುಮಗಳ ಬಿಟ್ಟು ಮದುವೆ ಹೋಗ್ಯಾನ ಮಗ. ಸ್ನ್ಯಾಕ್ಸ್
ರಜಾ ಒಂದು ಸ್ಪ್ರೈಟ್ ಕೊಡೈತೆ ನಂಗೆ.
ರೊಟ್ಟಿ ಬೇಕಾ?
ಸಣ್ಣ ಹುಡುಗಲೇವ.
ಹೋಗ ಸಾಲಿ ಕಡೆ ಹೋಗ ನಡಿ. ಸ್ಪ್ರೈಟ್ ತಗೋಕ್ ಬಂದಾನ ಇಲ್ಲಿ.
ಹೊಲೆ ಉಂಡು ಮಲ್ಕೋಗ. ಸ್ಪ್ರೈಟ್ ಅಂತ ಸ್ಪ್ರೈಟ್.
ಏಯ್, ಏನ್ ತೊಗೊಳಕ್ ಬಂದಿ?
ಏನ್ ಸ್ಪ್ರೈಟ್ ತಗೋಗ ನಾನು?
ತಗೊಂಡ್ ನಡಿ, ಉಂಡು ಮಕ್ಕಳು ಗಿಂಡು ಮಕ್ಕಳು ನಮ್ಕೊಂಡು ಇರೋದ.
ಅವಾಜ್ ಮಾಡಬೇಡ.
ಕಡಿತೈತೆ ಅಲ್ಲಿ ಕೊಂಡೆ.
ಕೆರಿತಿ ಬಂದ ಕೆರಿತಿ.
ಏಯ್ ಸುಮ್ಮಲೆ.
ಯಾಕೆ ಕುಡಿತಿಲ್ಲ ನೀ ತಟಕತಿ? ನೀನು ಒಂದು ಬಿದ್ದಿಲ್ಲ ಅಣ್ಣ.
ಏ ಯಾಕಲೆ
ಹೇಳೋಣ ಹೆಂಗನದ ನೋಡವ.
ನಾಟಕ ಮಾತಾಡ್ಲೆ?
ಏಯ್ ಬೈಲ ಏಯ್, ನಮ್ ಕಡೆ ಇಟ್ಕೋತಾನ ಅವಾಜ್.
ಹಾಂ ತೋ ಸ್ನ್ಯಾಕ್ಸ್ ತೋ ನಡಿ. ಸ್ನ್ಯಾಕ್ಸ್ಲೇ
ಐತಲ್ಲನ
ಎಷ್ಟು ತೊಗೊಂಡಿದ್ದುಲೇ?
ನಾಕ ತಿ ನಿಮ್ಮೂರ
ಮತ್ತು ಒಂದೇ ಹೊರತ್ಲ ಏನು ಬರ್ಗಟ್ಟಿಲಿ ನಾವು ಕುಡಿದು ಅಲ್ಲ, ಬರೀ ಸ್ನ್ಯಾಕ್ಸಿಗೆ ಹಾವಳು ಹಾಕೊಂಡು ನಲೆ.
ಹೊಟ್ಟೆ ಹೆಸರು ಏನ್ ಮಾಡ್ಬೇಕ?
ನೆನ ಮಟ್ಟ ಸುಮ್ಮನೆ ನಡ್ಲಿ.
ಏಯ್ ಇಲ್ಲಿ ಕುಂತಾರಲ್ಲ ರಾಜ್ಕುಮಾರ್ಗಳು.
ಏನು ಸ್ನ್ಯಾಕ್ಸ್ ತೊಗೊಂಬಂದಿಲ್ಲ ಅವ್ರ.
ಸ್ನಾಕ್ಸ್ ತಂದಿಲ್ಲ?
ನೀವು ಏನ್ರಿ?
ಎಲ್ಲಿ ಎಲ್ಲಿ ಎಲ್ಲಿಂದ ಬರ್ತೀರಲ್ಲ? ಕುಡಿದಾದ ಬಾಯ್ ತಕೊಂಡ್ ಬರ್ತೀರಲ್ಲ.
ಏನ ಸೊಕ್ಕಸ್ಕೊಂಡು.
ನಾ ಗ್ಲಾಸ್ ತೊಗೊಂಬಂದ.
ಹ್ಞೂ ಅಣ್ಣ, ಹ್ಞೂ ಅಣ್ಣ, ತಪ್ಪಾತ್. ನೀ ಏನು ತೊಗೊಂಬಂದಿ?
ನಾ ಬಾಟ್ಲಿ ತಂದಿಂದ.
ನೀನು
ನಾ ಎಣ್ಣಿ.
ನೀ ಗ್ಲಾಸ, ನೀ ಬಾಟ್ಲಿ, ನೀ ಎಣ್ಣೆ. ಆಯ್ತು, ನೀರು ನಮ್ಮ ದೋಸ್ತ ಮಟನ್ ಅವ್ನು ಕರ್ಲಿ.
ಆ ಲೊಕ್ಕನೋ ಇವ್ರ ಸಂಬಂಧ.
ಅವ್ನು ಎಲ್ಲ ಹೋದ್ಲೆ ಅವ ಕೊನಸ ಅವಂಗ ಅದು ಒಂದಾತ್ಲ ಇನ್ನೊಂದು ಐತ್ಲ ಬಂದಲ್ಲ.
ಅಣ್ಣ ಒಂದ್ ನೀರಿನ ಬಾಟ್ಲಿ ತೊಗೊಂಬಂದ ಅಣ್ಣ.
ಅನವಂದ ಅನವಂದ ಅನವಂದ. ಬರಿ ಬರಿ ಪಟ್ನ ಬಾಯ್ ಕಡೆ ಬಲೆ ಸರಿ ಪಾಪ ಬಿಡು ದಾರಿ ಬಿಡವಂಗ.
ಮಂದ ಟೈಮ್ ಆಗೈತಿ.
ಹಾಕಾಕ್ರಿ ಪಟ್ನ ಹಾಕ್ರಿ, ಪಟ್ನ ತೂರಿ ಪಟ್ನ ತೂರಿ.
ಎಲ್ಲ ಎಲ್ಲಿ ಇದ್ರಾಗದ ನೋಡಿ, ಇದ್ರಾಗದ.
ಐತೆ.
ಅದು ತಂದಿಲ್ಲೇನೋ? ಏ ತಂದೆ ನೋಡ, ಅದು ಎಲ್ಲ ಬಿಟ್ಟು ಬಂದಾನ.
ನಾ ಮಿಕ್ಸ್ ಹಿಡ್ನು, ಮಿಕ್ಸ್ ಹಿಡ್ನು ಕಿಕ್ ಇರ್ತೈತಿ.
ಹ್ಞೂ
ನಾವು ಹೊಡಿನಿ.
ಏ ನೀ ಹೊಡಿಬೇಡ, ನಿಮ್ಮ ಅಪ್ಪ ನಮ್ಮ ಮನಿಗೆ ಬರ್ತಾನ, ನೀ ಹೊಡಿಬೇಡ.
ಸುಮ್ಮೀರಪ್ಪ, ನಡಿನಾಗು ಅನ್ನ ಕೂಡ ಇಲ್ಲಿ ತಂದೆ ನೋಡಿ ಅವ್ನು ಹೇಳಿದ್ದಾನ.
ಏನ್ ಏನ್ ಕಿಕ್ ಏರುದು ಲೋಪ ಇದಕ್ಕ.
ಓ ಅಣ್ಣ, ನಂದು ಎಲ್ಲಿದ್ ಬ್ರಾಂಡ
ಮರ್ತೇನೆ.
ನಾವು ನಿನ್ನ ಫೋನಾಗ ಏನು ಎಣ್ಣೆ
ಇರಲ್ದ ತೋ ಇದಂತು.
ರೊಕ್ಕ ಕಮ್ಮಿದ್ದು ಅಲ್ಲಟ.
ಏನು ಮುಖ್ಯನೋ ಅವ್ನು ನೀವು.
ಎದನ್ ಕುಡ್ರು ನಿಶೆ ಇರ್ತೈತ್ ಒಟ್ಟ. ಸರಿ ಸರಿ.
ಏ ಹಾಕಪ್ಪ ಹಾಕಾಕು, ಟೈಮ್ ಅವತ್ತು ಹಾಕ. ನೀವು ಒಲೆ ಅವನು ನಿನ್ನ ಬಲೆ ಎತ್ತಪ್ಪ ಎತ್ತ.
ಏ
ನೀ ಅಪ್ಪ ಏನ ಕೈ ಮುಗಿತನ ಕಾಲ ಮುಗಿತನ ಇದ್ನು ಮುಟ್ಟಾಕ್ ಹೋಗ್ಬೇಡ.
ಏನ್ ಕೆಲಸ ಇಲ್ಲ ಬಗಿಸಿಲ್ಲ, ಬಂದ್ ಕುಂತ
ಯಾಕ
ಹಸಿದ ಹೊಟ್ಟೆ ಹೊಡಿಬೇಡ, ನೀರ್ ಹಾಕೋ ತೆಗಿ ಅದ್ನ.
ಬಿಡ್ತಾವ ನೋಡಪ್ಪ ಮಾರ್ಯ. ಕಮ್ಮಗ ಬಂದ ಇಲ್ಲ ಆರಾಮ ಒಂದ್ 10 ನಿಮಿಷ ಕುಂದ್ರಬೇಕಂದ್ರ
ಏ ಬ್ಯಾಡನ ನಿನ್ನೆ
ಇದು ಇರ್ಲಿ ಬಾಪ್ರ, ನನಗೆ ಬೇಕದ.
ಬ್ಯಾಡಪ್ಪ ಏನ ನಿನ್ ಟೆನ್ಷನ್ ಒಪ್ಪಾರ ಇಡ್ನಿ ಆರ ಹಸಿದ ಹೊಟ್ಟೆ ಹೊಡಿ ಹಾಕೋಬೇಡ.
ಏ ಅಪ್ಪಿ ಆ ಕಡೆ ಹೋಗು, ದೊಡ್ಡವ್ರು ಇಲ್ಲಿ ಡ್ರಿಂಕ್ಸ್ ಮಾಡತ್ತಾರು, ಸಣ್ಣ ಹುಡುಗರು ಆ ಕಡೆ ಹೋಗ್ರಿ.
ಇಲ್ಲಿ ದಿವಸ ಬಂದ್ ಕುಂದ್ರ ಇದ್ ನನ್ ಜಾಗ ಐತಿ.
ಏ
ಹಾ ನಿನ್ ಜಾಗ
ಏ ಅಪ್ಪ ನೀ ಸಮಾಧಾನ ಹಿಡಿಯೋ, ನೀ ಸಮಾಧಾನ ಈ ಕಡೆ ಒಳ್ಳಿ.
ಹೌದು,
ಏ ಅಪ್ಪಿ ಆ ಕಡೆ ಹೋಗು.
ಅದೇನೋ ಅಂತಾರಲ್ಲ, ಮಲ ಎದ್ದಾನ ಹೇಳಕ್ ಹೋಗಿತ್ತದ ಅಂತಾರ ನೀವು.
ಏ ಅಪ್ಪ ನಾವು ಮಲ ಇದ್ದಾಗ ನಾ ಎಲ್ಲಾಕ್ ಹೋಗ್ತೀನಿ, ಎಲ್ಲಾಕ್ ಹೋದಾಗ ಮೊಲ ಎಬ್ಬಿಸೊಂಬ. ಸಣ್ಣ ಹುಡುಗ ಹೇಳೆ.
ಈಗ ಯಾರು ಆಗೋಲ್ಲ ನಿಮ್ಗ. ಕುಡ್ದು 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 ದವಾಖಾನ್ಯಾಗ ಸಲೈನ್ ಬಾಟ್ಲಿ ಹಚ್ಕೊಂಡ್ ಬೀಳ್ತಾರಲ್ಲ, ಆಗ ಗೊತ್ತಾಕತಿ.
ಹ್ಮ್ ಹ್ಞೂ ನಿನಗೆ ಈಗ ಸ್ಪ್ರೈಟ್ ಕುಡಿದು ಅರಿದು ಆಗೋದಿಲ್ಲ, ನಿನಗೆ ಯಾವಾಗ ಶುಗರ್ ಬರ್ತೈತಲ್ಲ, ತಳ್ಳಿ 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 ಹೋಯ್ತಿಲ್ಲ, ಅವಾಗ ಅರ್ಥ ಆಕೈತಿ ನನಗೆ. ಯಾವಾಗ
ದಿನಕ್ಕೆ ಒಂದೇ ಸಲ ಸ್ಪ್ರೈಟ್ ಕುಡಿಯಂಗಿಲ್ಲ, ವಾರದಾಗ.
ಏ
ಅವಾಜ್ ಹಾಕ್ಬಾರ್ದು. ಏ ಹೋಗಪ್ಪ ಹೋಗು ಹೋಗು.
ನಾ ಇಲ್ಲೇ ಕುಂಡ್ರವ ನೋಡ, ಏನ್ ಮಾಡ್ಕೋರ? ನಾ ಇಲ್ಲೇ ಕುಂಡ್ರವ.
ನಿಂಗೊಂದ್ ಡೈಲಾಗ್ ಕೇಳಿ, ನಿಂಗೊಂದ್ ಡೈಲಾಗ್ ಕೇಳಿ ಒಂದ್ ಕತಿ ಐತಂತ ಕೇಳ. ಇಬ್ರು ಅಂತಮ್ರಿದ್ರಂತ ಏನ್ ಹತ್ರ ಒಬ್ಬ ಫುಲ್ ಕುಡುಕ, ಒಬ್ಬ ಶಾನ್ಯ.
ಹ್ಞೂ
ಅಂದ್ರ ಶಾನ್ಯ ಇಲ್ಲ ಅದ್ನ ಆಮ್ಯಾಗ ಹೇಳ್ತೇನೆ ನಿಂಗ.
ಹಾ, ಆ ಕುಡಕ್ ನೀನೇ ಇರ್ಬೇಕ. ಹಾ
ಅವ ಶಾನ್ಯದ ಹೇಳ್ತಿದ್ದಂತ, ನೀ ಕುಡಿಬೇಡ, ನೀನು ಲಿವರ್ ಹಾಕಾವು, ಲಿವರ್ ಹೊಕ್ಕಾವು.
ಹಾ, ಎಲ್ಲಿ ಹೋಕ್ಕವ?
ಹಂಗ ಕೇಳಿ ನೀ ಹೇಳ್ತಾನ, ನೀ ಸಾಯ್ತಿ ಹಂಗ ಹಿಂಗ ಅಂತಿದ್ದಂತ.
ಹಾ
ಇವ್ ಕುಡ್ಯಾವ ಫುಲ್.
ನಿಂಗ್ ಒಂದ್ ಮಾತು ಹೇಳಿ, ನೀ ಕುಡ್ದ್ ತಲಿ ಅವ್ನ್ ತಿನ್ನ ನನ್ ತಿನ್ನಾಕ ಹೋಗ್ಬಾರ್ದು ದೋಸ್ತ.
ಇಲ್ಲಿ ಕೇಳು, ನೀ ಮೊದ್ಲು ಕೇಳ.
ನೀ ಕುಡ್ದಿ ನಾ ಕುಡ್ದಿಲ್ಲ ಇದನ್ ತಿಳ್ಕೊ.
ಇಲ್ಲಿ ಕೇಳಿ, ನಾ ಒಂದ್ ಮಾತು ಹೇಳ್ತೇನೆ, ನಾ ಒಂದ್ ಮಾತು
ಏ ಗಪ್ ಕುಡಿಲೇ, ಗಪ್ ಕುಡಿ.
ಸ್ಪ್ರೈಟ್ ಕುಡಿಯವ ಅವನ ಕಳಿಸ್ತೀವಿಲ್ಲ.
ಈ ನಂದು ಕೇಳ, ಪೂರ ಕೇಳು. ಅವ ಅಂತಿದ್ದಂತ, ಅವ ಅಂತಿದ್ ಒಂದ್ ಸೆಕೆಂಡ್ ಕೇಳು, ನೀ ಸಣ್ಣ ಹುಡುಗ
ಯಾಕೆ ಕೇಳೋದಿಲ್ಲ ನೋಡು, ಕೇಳುದಿಲ್ಲ ನೋಡ, ಕೇಳುದಿಲ್ಲ.
ಏಪ್ಪ ಅವ ಬಿಡು, ಅವ್ನ್ ತಲಿ ಆಪಾಗೈತ್ ಬಿಡ.
ನಿಂದ ಏನೇ ಇದ್ರು ಅವ್ರಿಗೆ ಅವ್ರ ಗಟ್ಲೆ ಆಡ್ಕೊ.
ಸ್ಪ್ರೈಟ್ ಕುಡ್ದು ಕುಡ್ದು ಕುಡ್ದ
ಹೋಗ್ಯಾನ.
ಓಯ್ 180 ರೂಪಾಯಿ ಕ್ವಾರ್ಟರ್, 180.
ಇನ್ 2 ದಿವಸ. ಏಪ್ಪ ಇವ್ನ ಹಿಡಿದು
ಯಾವ್ಲೇ ಸಣ್ಣ ನಾಯಿ ಕುಣ್ಣಿ ಅಟ್ಟದಿ, ನಿನ್ ಕೂದ್ಲ ನೋಡ್ಕಲೇ.
ಇವಂಗ ನೀರ್ ಇನ್ನೊಂದ್ ಸ್ವಲ್ಪ ಹಾಕ್ರಿ, ನೀರ್ ಹಾಕು, ನೀರ್
ಇವಂಗ್ ನೀರ್ ಹಾಕೊಂತಲ್ಲಿ ಅವಂಗ.
20 ರೂಪಾಯಿ ಸ್ಪ್ರೈಟ್ ಕುಡಿಯವ
ಹಾಕ್ರಿ.
ಏ ಅಪ್ಪಾಜಿ, ಏ ಏ ಸುಮ್ರ
ನಿನಗ ಇಟ್ಟಿರ್ಬೇಕಾದ್ರ.
ನೀನ್ ಒಂದ್ ಕಡದ್ ನೀನ್ ಎಲ್ಲಾ ಹೊಕ್ಕಿಲ್ಲ ನೀ.
ಸುಮ್ರ.
ಪಟಕತಿ
ಏ ನಮ್ಮ ಹುಡುಗರಿಗೆ ನಂದಂಗ
ಏ ಏ ತಮ್ಮ,
ಏ ಇವತ್ತು ಬಂದಾರಿಲ್ಲ, ದಿವ್ಸ ಬರಾವಿನ.
ನಿನಗೆ ಇನ್ನೊಂದು ಆತನ್ ಕೇಳ, ಹೊಡಿದು ಬಡಿದು ನಮ್ಮ ಅಂತಕ್ ಮಾತಾಡ್ಬೇಡ.
ನಮ್ಮಂತೆ ಇಟ್ಕೋಬೇಡ.
ಏ ಗಪ್ ಕುಡ್ರಿ, ಮನಿ ನಡೀರಿ.
ಏ
ನೀ ಗಪ್ ಕುಡಿ, ಮನಿ ನಡಿ.
ನೀ ಹಸಿದ್ ಎಬಸ್ಬೇಡ ಒಟ್ಟ. ನೀರ್ ಹಾಕು, ನೀರ್ ಹಾಕು.
ನೀರ್ ಹಾಕೋನಿ.
ಏ ನಿಮ್ದೇನು ಮಾರಾಯಣ.
ನಿನ್ ಟೆನ್ಷನ್ ಬೇಕಾರ ಒಪ್ಪರ ಇಡ್ನಿ, ಮೊದ್ಲು ನೀರ್ ಹಾಕು, ಇನ್ನ ಹಾಕು, ಇನ್ನ ಹಾಕು.
ಇಲ್ಲ ಇವ್ನ್ ತಿಂಡೆ ಬಾಳಾಗೈತಡಿ, ಇವ್ನ್ ತಿಂಡೆ ಬಾಳಾಗೈತಡಿ.
ಹಾ
ಮೂರ್ ಮುಕ್ಕಳೆ.
ನೀ ತಿನ್ಸೋ ಬೀಸ
ಏ ಮುಕ್ಕುಳಿ ಪಕ್ಕಳಿ ಮಾತಾಡ. ಏ ಯಾಕೋಲೆ ಏನ್ ತಿಂಡೆ ಬಾಳಾಗೈತಿ ನಿಂದ ಏನ್ಲೆ?
ನೀ
ಏ
ಇಲ್ಲ ಇಲ್ಲ, ಏನೋ ಏನೋ ತಿಂಡೆ ಬಾಳಾಗೈತಿ ಉಂದ.
ಬ್ಯಾಡ ಬ್ಯಾಡ,
ಈಗ ನಿಗುಂಗಿಲ್ಲ ಅಣ್ಣ, ನಿಂಗ್ ನಡ್ಯಾಕ ಆಗುದಿಲ್ಲ.
ಮರಿ ಬ್ಯಾಡ,
ಏ ಆಗುದಿಲ್ಲ ನಿನ್ ಕಡೆ ಆಗುದಿಲ್ಲ.
ಮರಿ ಬ್ಯಾಡ.
ಯಾವತ್ತರ ಒಂದು ಕುಡಿತಾವ, ಈ ನಮೂನಿ ಮಾಡ್ತಾವ, ಎದಕ್ ಬೇಕು ನಿಮ್ಗ?
ನಿನ್ನ ಏ
ಯಾವತ್ತರ ಒಂದು
ಯಾಕಲೇ ಕಾಲ್ ಬೀಳತ್ತಿ, ಕಾಲ್ ಬೀಳ್ಬೇಡ. ಏ ಕಾಲ್ ಬೀಳ್ಬೇಡ, ನಡಿ ಅದೇ ಕಡೆ ನಡಿ, ಅಲ್ಲಿ ಹೋಗಲ್ಲಿ.
ನಿನ್ನ ಮಾತ್
ಏ ಎಡ್ಕುಲಿ ಅವನ್ನ, ಎಡ್ಕುಲಿ ಅವನ್ನ.
ಯಾವ್ಲೇವೇ ಸಣ್ಣ ಹುಡುಗನ್ ಕರ್ಕೊಂಡ್ ಬಂದ್ ಕೊಡ್ತಾರಲ್ವ ಸಣ್ಣ ಹುಡುಗನ. ತಿಂಡಿ ಅನ್ನೋದಿಲ್ಲ, ತಿಂಡಿ ಅನ್ನೋದಿಲ್ಲ.
ಅವ್ನ್ ನಿಂದ ನಂದ ನಿಂದ ಮಾತಾಡತಲ್ಲ ಅವ. ಏ ಎಲ್ಲೇ ನಿಂದ ಎಲ್ಲಿ ತಮ್ಮ,
ಏನು ಏನಪಾ ಹೇಳ. ಹಾ ಏನು? ಹಾ ನಡೆಯಂಗಿಲ್ಲ ನನ್ ಮುಂದ. ಹಾ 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 ಹಾ
ನೀ ಏನ್ ಮಾತಾಡತಿಲ್ಲ ಕೇಳಿಲ್ಲ. ನಾ ದುಡ್ಯಾವ, ನಾ ಕುಡ್ಯಾವ, ನೀ ಯಾವ ನನ್ನ ಕೇಳವ?
ಕುಡ್ದು ಎದಕ್ ಸಾಯ್ತಿ?
ಏ ತಮ್ಮ, ನಮ್ಮ ಅಣ್ಣನವ್ರ ಕೇಳುದಿಲ್ಲ, ನಾ ಸತ್ರ ಸತ್ನಿ ಬಿತ್ರಿ ಬಿದ್ನಿ, ನೀ ಯಾವ ನನ್ನ ಕೇಳಾಕು?
ಕುಡಿಯಾಕಂತ ಯಾಕ ರೊಕ್ಕ ಹಾಕತಿ? ಇಲ್ಲ ನಂಗೆ ಕುಡಿದಂಗ ನೋಡು.
ಏ ನಿನ್ ಕಣ್ಣಿದ್ರೆ ನೀವು ನಾನು
ನನಗ ಆಲ್ಕೋಹಾಲಿಕ್ ಅಂದ್ರ ನನಗ ಆಯ್ಕೆ ಬರುದಿಲ್ಲ.
ಕೈ ಮಾಡಬೇಡ.
ಆಲ್ಕೋಹಾಲಿಕ್ ಕೈ ಕೈ ಪೈ.
ಏನ ಏ ಏ ನಾಗೆ ಬಾಲಿಲೆ.
ಏ ಏ ಏ
ಏ
ಏ ಯಾಕೆ ಕುಡ್ದೆ?
ಏ ದುಗ್ಸಾಡು ಪಗ್ಸಾಡು ನಮ್
ದುಡ್ಸಾರ್ ಬೇಡ, ನನಗೂ ನಡೀದಿಲ್ಲ, ನಮಗೂ ನಡೀದಿಲ್ಲ.
ಕಡೆ ನಡೆದಿಲ್ಲ ತಮ್ಮ.
ಹೋತವ.
ನಿಂತು ಮಾತಾಡಿ,
ಇಲ್ಲಿ ನಿಂತು ಮಾತಾಡ.
ಏ ಸಾಕಲ್ಲ ನಾಟಕ ನಿಲಾಕ್ ಬರುವತ್ತ ಬಂದ ನೀವು ಮಾತಾಡಕ್.
ನಿಂತು ಮಾತಾಡಿ.
ನಿನಗೆ ಹೇಳ್ತೀನಿ ಕೇಳ, ಇದ ಫಸ್ಟ್ ಇದ ಲಾಸ್ಟ್.
ಹೇಳ. ಹಾ
ನೀ ಇಷ್ಟೆಲ್ಲ ಏನು ಮಾತಾಡತಿಲ್ಲ.
ಹಾ ಹ್ಮ್ ಎಂದ್ ಕುಡಿದ್ ಬಿಡವಲೇ ನೀ, ಅಂದ್ ಕುಡಿದ್ ಬಿಡವ.
ಏ ಏ ತಮ್ಮ, ನಿನ್ನ ಚಡ್ಡಿ ಹಾಕ ಕಲಿಸ್ದವ ನಾನು.
ಹಾ ಹೇಪ, ಅದ್ ಗೊತ್ತೈತ್ಲಿ, ನೀನ್ ಕುಡಿಯಾಕ ಬಿಡಿಸ್ಬೇಕಂತ ಯಾಕೆ ಟ್ರೈ ಮಾಡಿಲ್ಲ, ನೀ ಕುಡಿದ್ ಬಿಟ್ಟೆ ಅಂದೆ.
ನೀ ಏನ್ ಬಿಡಿಸ್ತಿಲ್ಲ? ಏ ಏ ತಮ್ಮ, ಇವೇನದಲ್ಲ ನನ್ನ ಕುಚಿಕುವ
ಬಾರು ಬಾರು ಶನಿ ಬಾ.
ಹಾ
ಚಡ್ಡಿ ದೋಸ್ತಮ್ಮ,
ಮಬ್ಬುಗಳು ನೀವು, ಮಬ್ಬುಗಳು ಇಟ್ಟೋ ಮಟ್ಟ ಅದಾರ ಮಬ್ಬುಗಳು ನೀವು.
ನಮಗ್ ಚೂತ್ಯ ಮಾಡಿ.
ನಮ್ ಚಡ್ಡಿ ದೋಸ್ತವ. ಬಲ್ಲೆ ಹಾಕೊಂಡ್ರಲಿ.
ಏನ್ಲಿ ಅಟ್ಟಂದ್ ಕುಡಿತಿರು ನಿಂಗೆ ಎಷ್ಟ್ ಸಲ ಏನೇ ಅವ್ನು ನೋಡಲ್ದ, ಅವ್ನು ನೋಡ ಅಲ್ಲೇ.
ಏ ಇದೇನ್ ಬಿತ್ತ ಸೈತ್ಯ ನೋಡಿದೆ ಎಬಸ್ಲಿ ಅವನ.
ಅಲ್ಲೋ ಅಲ್ಲೋ ಏನಕ್ಕೆ ಏನಾರ ಆದ್ರೆ ಹೆಂಗ್ಲಿ ನೀ ಕರ್ಕೊಂಡ್ ಬರ್ತಿ ಮಾರೇ.
ಏ ಬಿಡಲೇ, ಸಾತ್ರ ಸಾತ್ರು.
ಏ ಅವ್ನ ತಗೋರ್ಲಿ ಅವ್ನಿ.
ಏ ಅವನೇನ್ ತೋತಿ ಬಾಲೆ, ನೀ ಬಾಲೆ ಈ ಕಡೆ.
ಅವನೆಲ್ಲ
ಏ ನೀ ಕುಂಡ್ರಲು, ನೀವು ಕುಂಡ್ರು.
ಕುಂಡ್ತಾನ ಬಾಪ. ಇವ್ ಹೇಳ ಮಾರೇ, ಇವ್ ತರ ಅದ ಏನ್ ನೋಡಿ.
ಏ ಯಾತನ ಬಲ್ಲ ಅವನ್ದೇನ್ ಮಾಡ್ತಿ ಬಾ.
ದಾದಾ ಇನ್ನೊಂದ್ 90.
ಬ್ಯಾಡ್ ನೀ ಅಲ್ಲ ದೋಸ್ತ್.
ಯಾರ?
ಹಂಗ
ದೋಸ್ತ್ ಬಂದಾನ.
ಇವ ಆಗಳ ಬಾಯ್ ಮಾಡತ್ತಿದ್ದ ಅವ ಇಲ್ಲಿ.
ಏ ಅವ
ಯಾಕೆ ಕುಡ್ದಿಲ್ಲ? ಯಾಕೆ ಕುಡ್ದಿ?
ಶಿವ ಖುಷಿ ಕುವ.
ಒಂದ ನಿಮಿಷ ಅಲ್ಲೇ ನೀವ್ ಈಗ ಯಾಟ ಒಂದ್ 4-5 ತಿಂಗಳ ಸಣ್ಣಾಗಿರ್ತಾಗಿಂದ ದೋಸ್ತದನ್ಲೆ ನಾ ಒಂದ ಈಗ ಬಂದ್ ದೊಡ್ಡ ಏನ್ ಇವ್ರ
ಹಾ
ಅಣ್ಣ, ಇದು ಒಂದ್ ಇತ್ರಾಗ ನೀನು ಕುಚುಕು ಬಂದಿದ್ದ ನಿಷೇಧಾಗ ಒಂದ್ ಹಾಡ ಹಾಡ.
ಯಾರು ಆಡ ಬಿಡೋ ನಿನ್ನ ಆಡ ದೂರ ಅದು.
ನೀನ ಬೇಕ
ಕುಚುಕು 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 ನೀ ಚಡ್ಡಿ ದೋಸ್ತಿ ಕಣೋ ಕುಚುಕು ಜೀವ ಗೆಳೆಯ.
ಇವ್ ಯಾಕೋ ಎಮೋಷನ್ ಬಾಳ ಆಗತ್ತ ನೋಡು. ಚಿಕನ್ ಏ ಸಾರಿ ಸಾರಿ.
ಓಕೆ, ಈಗ ಒಂದ್
ಇವ ಅಲ್ಲೋ ಕುಚ್ಕೊಂಡಾಗ ಹೋಗಿ ಚಿಕನ್ ತಿನ್ನತಾನಲ್ಲ ಮಾರ, ಎಷ್ಟು ಕೊಡ್ತಾನ ಇವ?
ಎಲ್ಲಿ ಬಿಡ್ರ ಈಗ ಬಿಡ್ರಿ. ಈಗ ಒಂದು ಇದು ಪ್ರಾಮಿಸ್ ಮಾಡು
ಏನ್ ಪ್ರಾಮಿಸ್ ಗಿಮಿಸ್ ಮಾಡಂಗಿಲ್ಲಪ್ಪ ಏನ್ ಅನ್ನೋದು ಏನು?
ತಮ್ಮ. ಏ ನಾನು ನಿಂಗೆ ಏನಿಲ್ಲ, ಚಡ್ಡಿ ದೋಸ್ತನ ಪರಿಚಯ ಮಾಡಿಸ್ಕೊಟ್ಟನಲ್ಲ ನನ್ನ ದೋಸ್ತಲು.
ಹಾ ಮಾಡಿಸ್ಕೊಟ್ಟಿ ಅಂಥದ್ ಇಂಥದ್ ಮಾಡ್ಬಾರ್ದ.
ಏನಿಲ್ಲ, ನನ್ನ ದೋಸ್ತ
ನಾನ್ ನಿನಗೂ ಗೊತ್ತೈತ್ ದೋಸ್ತಿ ಕಾನ್
ನೀ ಖಾತೆ ಗೀತೆ ಬ್ಯಾಡ ನನಗೆ. ಈಗ ನನಗೆ ಹಾನಿ ಮಾಡ.
ವಿಚಾರ ಮಾಡ.
ನೀ ಸಾವಿರ ಸತಿ ವಿಚಾರ ಮಾಡ್ಬೇಕಾರ ನಾ ಹಾನಿ ಮಾಡಂಗ
ಆತು
ಮಾಮಿ ಮಾಮಕ ಮಾಮಿ ಮಾಮಕ
ಗಪ್ಪ ಇರ್ಲಿ, ಎಲ್ಲ ಅಂತ ತೊಗೊಂಬಂದಿವ್ ಮರ.
ಎಲ್ಲ ಬಿಡ. ಅವ ನಮ್ಮ ಇನ್ನೊಬ್ಬ ದೋಸ್ತ ಅವ ಹೋಗ್ಲಿ ಬಿಡು.
ಹಾ ಪ್ರಾಮಿಸ್ ಏನ ಹೇಳ.
ಅವ್ನು ನನ್ಗೆ ಎಷ್ಟು ವರ್ಷ ಆತು ಗೊತ್ತನ್ಲೆ, ಸೀರೆ ತರ್ತಾನ ದಿನ ಅವ.
ಹಾ ಹ್ಮ್ ನೀನ ಹಾಳು ಮಾಡಿದವ ಅವನ, ನೀನ ಹಾಳು ಮಾಡಿದವ.
ಸುಮ್ರ ಏ ಸುಮ್ರ ಏ ಬಿಡ, ಅವೆಲ್ಲ ಬಿಡು.
ಹ್ಮ್ ಹಾನಿ ಮಾಡ್ಯಾನ.
ಈಗ ನೀ ಹಾನಿ ಮಾಡಿ, ನಮ್ಮ ದೋಸ್ತ ಹಾನಿ ಮಾಡ್ಯಾನ ಏನು ಫಾರ್ the first time.
ಮಾಡ್ಯಾಗ ಪ್ರಾಮಿಸ್ ನಿಪ್ಸಾಕಿದದಾನು.
ಹಾ ಸರಿ, ನೀ ಸಮಾಧಾನ ಇಡಿ, ನಾ ಏನ್ ತಿಳ್ಕ.
ಏ ಒಂದ್ ಕಡೆ ಐತ್ಲಾ ಲವ್ ಬಿಡ್ತಾನ, ದೋಸ್ತಿ ಬಿಡಂಗಿಲ್ಲ.
ಹಾ
ದೋಸ್ತಿ ಅಂದ್ರ ನನಗ್ ಜೀವ, ದೋಸ್ತಿ ಅಂದ್ರಲ್ಲ ನನಗ್ ಜೀವ ಜೀವ.
ಬಾಳ್ ಮಂದಿ ನೋಡಿ
ಇದ ಮಾತೇ ಇರ್ತೈತೆ ಅವನ ಕಡೆ, ಇದ ಮಾತೇ ಇರ್ತೈತೆ ಅವನ ಕಡೆ.
ಹಾ ಇದ ಮಾತ ಏನ್ ಬೇಕ್ಲೆ?
ಇದ ತಡಿ, ನೀ ತಲಿ ವಾಯ್ 90 ಗಿಟ್ಟಿ ಬಿಡೋ ನಿನ್ನ ಬಿಡ. ಅವ 90 ಹೊಡಿ ಮನುಷ್ಯನ, ಸ್ಪ್ರೈಟ್ ಮನುಷ್ಯ ಅವ.
ಏ ನನ್ನ ದೋಸ್ತ್ ಸೆರೆ ಗಿರೆ ಕುಡ್ಸುದಿಲ್ಲ ನನಗ.
90 ಹೊಡಿ ಮಕ ಇದು.
ಏ ಅವ ಸ್ಪ್ರೈಟ್ ಕುಡಿ ಮನುಷ್ಯ,
ಇನ್ನ ಸ್ಪ್ರೈಟ್ ಕುಡಿ ಅಂತಾನ, ಸೆರೆ ಕುಡಿಯಂಗಿಲ್ಲ ನಾನು.
ತಗೋ ಸ್ಪ್ರೈಟ್ ಕುಡಿ, ಸ್ಪ್ರೈಟ್.
ಸೀರೆ ಕುಡಿ. ಏಪ ಸುಮ್ಮಿರು
ನೀವೇನ್ ಹೇಳತ್ತಾನ ಕೇಳ್ಕೊಂಡು ಗಪ್ಪ ಗಪ್ಪ ಗಪ್ಪ.
ಸುಮ್ಮಿರು, ಒಂದ್ ನಿಮಿಷ ಸುಮ್ಮಿರು. ಈಗ ಅವ ಪ್ರಾಮಿಸ್ ಮಾಡ್ಯಾನ ಏನು, ಈಗ ನನ್ನ ಮ್ಯಾಲ ಪ್ರೀತಿ ಇತ್ತು
ಹ್ಮ್ ಹ್ಮ್ ಹಾ ಐತ್ಲೇ ಮೋ, ಯಾ ಏನ್ ಬೇಕು ನೀನ್ ಹೇಳ.
ಹೌದಮ್ಮ ಮಗ?
ಹಾ ಇವ್ನ ಅಟ್ರು ತಿಕ್ಕಲ್ ಬಿಡ್ಬಿಡ್ಲಿಲ್ಲ.
ಬೇಡ, ಬಿಡಿದು ಪಿಡಿದು ಬೇಡ, ಕೈಗೆ ಬೇಡ, ದೋಸ್ತಿ ಎಲ್ಲ ಒಂದ.
ಹಾ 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 ಹಾ
ನೀನು ಚೆಡ್ಡಿ ದೋಸ್ತ, ಇವರೆಲ್ಲ ಈಗಿನವ್ರ ದೋಸ್ತ.
ಹಾ ಇವ್ರ ನಿಕರ್ ದೋಸ್ತ್ರ ಮತ್ತ
ಏ ಹಂಗಲ್ಲ, ಇವರೆಲ್ಲ ಈಗಿನವ್ರು, ಇವರೆಲ್ಲ ಎಣ್ಣೆ ದೋಸ್ತರು ಇವರೆಲ್ಲ.
ಹಾ
ನಾನು ನೀನು ಮನಿ ಮನಿ ದೋಸ್ತರು, ಹೌದಲ್ಲ?
ಹಾ ಹಾ
ಇವೆಲ್ಲ ಬಿಡು. ಈಗ ಪ್ರಾಮಿಸ್ ಮಾಡಿ, ನಿನಗೊಂದು ಚಾಲೆಂಜ್ ನನ್ನ ಕಡೆಯಿಂದ.
ಮಾಡ್ಯಾನು. ಹಾ ಯಾರನ್ನ ಎಲ್ಲಿ ಯಾರನ್ನ?
ಬಾಯ್ ಮುಚ್ಚ, ಹೇಳಿ ನೀ ಹೇಳ.
ಇವತ್ತು ಎನಿ ಕಂಡೀಷನ್, ನೀ ಇವತ್ತು ನಮ್ಮ ಮುಂದೆ ಒಂದು ಕ್ವಾರ್ಟರ್ ಕುಡಿಬೋದು.
ಹ್ಮ್ ಮಾವ ಏ ನೀನ್ ಇದನ್ನ
ಕೈ ಕೈ ಹಾಕಿ
ನನ್ನ ಅಕ್ಕ ಐತ್ಲಾ,
ಕುಚಿಕು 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 ನೀ ಚಡ್ಡಿ ದೋಸ್ತಿ ಕಣು.
ನಾ ಎಂದು ಕುಡ್ದ ಅಲ್ಲೋ. ಏ ತರ್ರೆ ಕೋಚ್ ತಾ ಕಡದಲ್ಲ ಒಣ ಎಲ್ಲ ಕೆಡ್ಸಿದಂತ ಅಂತ ಒಂದ್ ಗಪ್ಪ ಈಗ ಕೇಳ, ಒಂದ್ ನಿಮಿಷ ಕೇಳ ಕೇಳು ಇಲ್ಲಿ.
ಏಪ್ಪ ಹೇಳು.
ಅಕ್ಕ ಗೊತ್ತಾತಂದ್ರ
ಕುಡಿ ಕುಡಿಯೋ.
ಮಾವ ಬ್ಯಾಡು ಬ್ಯಾಡ ಹೇಳು ಮತ್ ಕೇಳ.
ಏ
ನಿನ್ ಗೊತ್ತೈತ್ ನಾ ಎಂದ್ ಕುಡ್ದಾವಲ್ಲ, ಸ್ಪ್ರೈಟ್ ಬಿಟ್ಟು ನಾ ಏನಾರ ಕುಡ್ದನು?
ನಾ ಈ ಪ್ರಾಮಿಸ್ ವಾಪಸ್ ಹಂಗಾರ ದೋಸ್ತಿಗೆ ಬೆಲೆನಿಲ್ಲ ಬೆಲೆ
ಬೆಳೆನೇ ಇಲ್ಲ ಕುಚ್ಚುಕೋಲ್ ನೀವು ಎಲ್ಲೈತಿ ಕುಚ್ಚುಕು
ಕುಚ್ಚುಕು
ಏ ನನ್ ದೋಸ್ತಿ ಬಗ್ಗೆ ನೀ ಇನ್ಸಲ್ಟ್ ಮಾಡ್ಬೇಡ.
ಕುಚ್ಚುಕು ಅಂತಿದ್ದಿ.
ಕುಚ್ಚುಕು ಆನಿ ಹಾಕಿದ ಆನಿ.
ಏ ನನ್ನ ದೋಸ್ತನ ಬಗ್ಗೆ ಮಾತಾಡತ್ತಾರ ಅಂದ್ರ ಯಾಕೆ ಹಾಕ್ತಿರ್ಲಿ ಹಾಕಿರ್ಲಿ, ಜಾಗದ ಮ್ಯಾಗ ಕುಡಿತೇನೆ ಅವ್ನು. ಬೇಕಾದ ದುನಿಯಾ ಆಗ್ಲಿ ಇವತ್ತು ನನಗ್ ನನ್ ದೋಸ್ತ್ ಬೇಕ್ಲೇ, ನನಗ್ ನನ್ ದೋಸ್ತ್ ಬೇಕು.
ತಗೋ ಬದೋರಿ
ಕೊಡಿ ಹಂಗಾರ ಇದು ಕೊಡಿ.
ಅವನು ಸ್ಪ್ರೈಟ್ ಹೋಗಿರೋದ್ನ ಅದ್ನ ಇಡ್ಬಾರ್ದು ಹೋಗಿರೋದು.
ರೈಟ್ ವಾತಾವರಣ.
ಸಣ್ಣ ಸಣ್ಣ ಹುಡುಗರು ಕುಡಿಯಂತ ಸ್ಪ್ರೈಟ್ ಕುಡಿಯ ತಗೋ.
ನನ್ ದೋಸ್ತಿ
ಅಣ್ಣ ಅಣ್ಣ ಸುಮ್
ಕುಡಿ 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 ಕುಡಿ.
ಕಂದ. ಏಯ್ ಏ ಮದ್ಯಪಾನ ಆರೋಗ್ಯ ಹಾನಿಕರ.
ತೊಲೆ ಎಟ್ಟ ಬೇಕ ಖಾಲಿ ಮಾಡಿಲ್ಲ.
ಸಿಗರೇಟ್ಗೆ
ನಾಳೆ ಬರ್ಬೇಕ,
ದೋಸ್ತಿದಾಗ ಬೇಕಾದ ಮಾಡ್ತಾನ
ನಾಳೆ ಬರ್ಬೇಕ, ನಾಳೆ ಬರ್ಬೇಕ.
ನೀವು ಮಾತ್ ನಾಳೆ ಬರ್ಬೇಕೀಗ ನಮ್ಮ ಹಿಂಬಾಲೆ.
ಬಾ ಅಪ್ಪಾಜಿ ಬಾ
ನಾನು. ಇಂಥದ್ ಬ್ಯಾಡ ಮಾವ,
ಅಪ್ಪಾಜಿ. ಇಲ್ಲಿ ಹೇಳ್ತೀನಿ ಕೇಳಿ, ಇದು ನೆತ್ತಿಗೆ ಇರ್ತತಿ, ಸಡನ್ಲಿ ಏರ್ ಬರ್ತದ.
ಬ್ಯಾಡ
ಬಾ ಇಲ್ಲಿ,
ಎಲ್ಲಿಗೆ ಇರ್ಬೇಕಲ್ಲದ.
ಬರ್ತೇವೆ.
ಬಾ ಇಲ್ಲಿ
ಪಲ್ಲದು ಲಾಲಿಪಾಪ್ ಅಲ್ಲ. ಮಾಕ್ ಮಾಕ್
ಏ ಕೊಡ್ಲ ಎಲ್ಲದ ಅವ. ಏ ಏ ಬಾಯ್ ಯಾಕ್ಲೇ ಹೋಗುದಿಲ್ಲ,
ಔಟ್ ಆಗೈತಿ.
ಬಾಯ್
ನನಗ ಆಗುದಿಲ್ಲ.
ಅಪ್ಪಾಜಿ.
ಏ ಮಾವ ನನ್ ಕೈ ಮುಗಿತನ್ನ, ನಾ ಈಗ
ಗಾಡಿ ಹತ್ತಿಸ್ರು,
ನೀ ಹೋಗ, ನೀ ಹೋಗ ಅಗರು
ಹೋಗುದಿಲ್ಲ ಮಾವ.
ಸಾವಕಾಶ ಗಾಡಿ ಹತ್ತಿಸ್ರು.
ನಾ ಹೋಗುದಿಲ್ಲ ಹೇಳು ಮಾತು ಕೇಳ, ನಾ ಹೋಗುದಿಲ್ಲ,
ಹೋಗ್ಬೇಡು ಹೋಗ್ಬೇಡು. ಏ ಬೈತಳಲೆ ಬೈತಳು.
ನೀ ಯಾಟ್
ಬ್ಯಾಡ್ಲಿ ಮಾವ, ನಾ
ಯಾರು ಟೈಮ್ ಆತು ಹೋಗೋ.
ಹೋಗಲೆ ಹೋಗಲೆ.
ಇರ್ತನ್ಲಿ ಇಲ್ಲಿ ಇನ್ನಟ್ ಇರ್ತನ್ಲಿ ಮಾವ, ನಾ ಇರ್ತನ್ಲಿ ಹೇಳು ಮತ್ತೆ
Your study bro, your study
ಹತ್ ಗಾಡಿ ಹತ್ ಗಾಡಿ ಹತ್ ಗಾಡಿ ಹತ್
ಮಾವ, ನಾ ಇರ್ತನ್ಲಿ, ನಾ ಇರ್ತಾನ
ಗಾಡಿ ಹತ್ತು
ಹೋಗು ಸಾವಕಾಶ ಹೋಗು, ಸಾವಕಾಶ
ಹೇಳು ಮಾತು
ಗಾಡಿ ಹತ್ತ ಗಾಡಿ ಹತ್ತ ಹತ್ತ.
ನಿಂದು.
ಓ
ಬಿಡು.
ಏಯ್
ತ್ರಾಸ ಐತಿ, ತ್ರಾಸ ಐತೆ,
ಮಾವ.
ಐತಿ.
ತ್ರಾಸ ಐತೆ ಅವಂಗ. ಹೋಲ್ ಬಿಡು, ಹೋಲ್ ಬಿಡು, ಹೋಲ್ ಬಿಡು. ಸಾವಕಾಶ ಹೋಗು, ಸಾವಕಾಶ ಹೋಗು.
ಹತ್ತ
ಮಾವ
ನಾ ಹೋಗ್ಲಿ
ಬರ್ರಿ, ಯಾರನ್ನ ಬರ್ಲಿ
ನಾ ಹೋಗುದು
ನಾ ಅಂಗುಡಿ.
ಅವ್ರ ಅಕ್ಕ ನಿನ್ ಕಾಲ್ ಮುಟ್ಕೊಂಡ್ ಬೀಳ್ತ ಸುಮ್ಮನೆ ಹೋಗ್ಲೇಪ್ಪ.
ಮಾವ ಬರ್ತನ್ಲೇನ,
ಅದ್ರ ಹೋಗ. ಏ
ಏ ಹೋಗ್ಕಂಡು ನೋಡ್ಲಿ ಅವ.
ಏ ಮಾ ಹೊಕ್ಕನಿಲ್ಲ ನೋಡಿ, ಎಕಡೆ ಕಡೆ ಹೊಂಟಾನವ. ಏ ಮಾ
ಹಂಗ ಆಗೋತು.
ನೆಲಾನ ಕಾಣತ್ತಲ್ಲೋ ದೋಸ್ತ. ಏನಾತ್ಲೆ ಗಾಡಿಗೆ? ಅಯ್ಯೋ, ನಮ್ಮ ಅಕ್ಕ ನಾ ಹೆಂಗ್ ಹೋಗ್ಲೋ?
<laughs>
ಮಾವ, ನನಗೆ ಕಳಿಸ್ಬ್ಯಾಡ್ಲಿ ಮಾವ, ನನಗೆ ಆಗತ್ತಿಲ್ಲಿ ಮಾವ, ನನಗೆ ಕಳಿಸ್ಬ್ಯಾಡ್ಲಿ.
ಸಾರಿಲೇ ಮಾವ, ಕ್ಷಮಿಸ್ಲೇ.
ಅವ ಹೋಗ್ಯಾನ, ಇನ್ಯಾರ ಕ್ಷಮೆ ಕೇಳಾತೀರಿ?
ಅಯ್ಯೋ, ದಯವಿಟ್ಟು ಕ್ಷಮಿಸ್ರಿ.
ಹೇ, ನೀವು ನಮಗ್ ಕ್ಷಮೆ ಕೇಳೋದ? ಹೇ, ಹುಚ್ಚರ್ ನೀವ. ನಾನ್ ದೊಡ್ಡ ಹುಚ್ಚಿ ಹೌದಿಲ್ಲ? ನನ್ ತಮ್ಮನ್ನ ನಿಮ್ ಕಡೆ ನಂಬಿ ಕಳಿಸಿದ್ನಲ್ಲ, ನಾ ದೊಡ್ಡ ಹುಚ್ಚಿ. ಖುಷಿ ಆತಿಲ್ಲಪ್ಪ ನಿಮಗ? ಹೊಟ್ಟೆ ತುಂಬಾ ಕುಡಿದ್ರಿ, ಚೆನ್ನಾಗ್ ಕುಡಿದ್ರಿಲ್ಲ? ಹಾ, ಹೆಂಗ ಅನಿಸ್ತ ಹೇಳಿ ನಿಮಗ?
ಏನೋ ಹುಡುಗಾಟ ಮಾಡಕ್ ಹೋಗಿ ಆಗೈತ್ರಿ ಇಷ್ಟು ದೊಡ್ಡದಾಟಕ್ಕೆ.
ಹುಡುಗಾಟನ ಅಲ್ಲೋ, ಒಂದ್ ಜೀವ ತಗೊಳ್ಳೋದು ನಿಮಗ್ ಹುಡುಗಾಟ್ನೆ? ಹಾ, ಜೀವ ಅಂದ್ರೆ ಏನ್ ತಿಳಿದಿರಿ ನೀವ? ನಾನ್ ನನ್ ತಮ್ಮ ಸಣ್ಣ ವಯಸ್ಸಿಂದ ಅಪ್ಪ ಅಮ್ಮನ್ ಕಳ್ಕೊಂಡು ಅವ್ನ್ ಹೆಂಗ್ ಸಾಕಿನ ನನಗ್ ಗೊತ್ತೈತಿ. ನೆನಪಿಟ್ಕೋರಿ. ನನ್ ತಮ್ಮಗೇನೋ ಈ ತರ ಮಾಡಿದ್ರಿ ನೀವ್. ಇನ್ನು ದಯವಿಟ್ಟು ಹೇಳ್ತೀನಪ್ಪ, ನಾನ್ ನಿಮ್ ಕಾಲ್ ಬೀಳ್ತೀನಿ, ನನ್ ತಮ್ಮಗ್ ಮಾಡ್ದಂಗ್ ನೀವು ಯಾರಿಗೂ ಮಾಡ್ಬೇಡ್ರಿ. ನಿಮ್ ದಿಕ್ಕಿಗೆ ನಮಸ್ಕಾರಪ್ಪ.
ನಮ್ಮ ದೋಸ್ತಿ ಸಲುವಾಗಿ ನಿನ್ನ ಚಟ ಕಲಿಸಿದ್ವಿ. ನಮ್ಮ ಕುಡಿತದಿಂದ ನಿನ್ನ ಸಾವಾತು. ಆದ್ರೆ ನಿನ್ನ ಸಾವಿನಿಂದ ನಮ್ಮ ಚಟ ದೂರ ಆತು. ಇದನ್ನ ದೋಸ್ತಿಗೆ ಅರ್ಪಣೆ ಮಾಡೋದು. ಆದ್ರೆ ನಿಮ್ಮಲ್ಲಿ ಕೈ ಮುಗಿದು ಕಾಲು ಬಿದ್ದು ಕೇಳ್ಕೊತೀನಿ, ನೀವು ಚಟ ಮಾಡೋರಿದ್ರೆ ನಿಮ್ಮ ಪೂರ್ತಿಕ್ ಮಾಡ್ರಿ. ಆದ್ರೆ ನಿಮ್ಮ ಚಟದಿಂದ ಇನ್ನೊಬ್ರನ್ನ ಚಟ ಏರ್ಸಕ್ ಹೋಗಬೇಡ್ರಿ. ಇದೇ ಈ ಕಥೆಯ ಸಾರಾಂಶ.